ನಮಸ್ಕಾರ ಸ್ನೇಹಿತರೆ, ದೇವರಿರೋದು ಒಬ್ಬರೇ ಅಂದಮೇಲೆ ದೇವರಿಗೆ ಅಷ್ಟೊಂದು ಹೆಸರುಗಳು, ಅಷ್ಟೊಂದು ಅವತಾರಗಳು ಏನಕ್ಕೆ? ಇದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಆಸಕ್ತಿಕರವಾದ ವಿಷಯಗಳನ್ನ ತಿಳ್ಕೊಳ್ಳೋಣ. ತಾಯಿ ಗರ್ಭದಲ್ಲಿ ಇದ್ದಂತಹ ಮಗು ಮೊದಲು ಪಿಂಡವಾಗಿರುತ್ತೆ, ನಂತರ ಮಗುವಾಗಿ ಬದಲಾಗುತ್ತೆ. 9 ತಿಂಗಳ ನಂತರ ತಾಯಿ ಗರ್ಭದಿಂದ ಹೊರ ಪ್ರಪಂಚಕ್ಕೆ ಬರುತ್ತೆ. ನಂತರ ಆ ಮಗು ಬೆಳೀತಾ ಬೆಳೀತಾ ಹುಡುಗ ಆಗ್ತಾನೆ. ಇನ್ನಷ್ಟು ಬೆಳೆದು ವಯಸ್ಸಿಗೆ ಬಂದ್ಮೇಲೆ ಮದುವೆ ಆಗ್ತಾನೆ. ಮದುವೆ ಆದ್ಮೇಲೆ ಹೆಂಡತಿಗೆ ಗಂಡ ಆಗ್ತಾನೆ. ಹೆಣ್ಮಗು ಕೂಡ ಅದೇ ರೀತಿನೇ, ಮಗು ಆಗಿದ್ದವಳು ಬೆಳೀತಾ ಬೆಳೀತಾ ಹುಡುಗಿ ಆಗ್ತಾಳೆ. ಮತ್ತಷ್ಟು ಬೆಳೆದು ವಯಸ್ಸಿಗೆ ಬಂದ್ಮೇಲೆ ಮದುವೆ ಆಗ್ತಾಳೆ. ಮದುವೆ ಆದ್ಮೇಲೆ ಗಂಡನಿಗೆ ಹೆಂಡತಿ ಆಗ್ತಾಳೆ. ನಂತರ ಮದುವೆ ಆಗಿ ಒಂದು ಮಗು ಆದ್ಮೇಲೆ ಆ ಮಗುಗೆ ತಂದೆ ಆಗ್ತಾನೆ. ಮದುವೆ ಆದ ತಕ್ಷಣ ಸಂಬಂಧಗಳು ಯಾವ ರೀತಿ ಬದಲಾಗುತ್ತೆ ಅಂದ್ರೆ, ಅಣ್ಣ ಆಗ್ತಾನೆ, ತಮ್ಮ ಆಗ್ತಾನೆ, ಭಾವ ಆಗ್ತಾನೆ, ಬಾಮೈದ ಆಗ್ತಾನೆ, ಅಳಿಯ ಆಗ್ತಾನೆ, ಫ್ರೆಂಡ್ ಆಗ್ತಾನೆ. ಇಷ್ಟೆಲ್ಲ ಸಂಬಂಧಗಳಾಗಿ ಒಬ್ಬ ಮನುಷ್ಯ ಬದಲಾಗ್ತಾನೆ. ಹೆಣ್ಣು ಕೂಡ ಅಷ್ಟೇ, ಮದುವೆ ಆಗೋಕ್ಕೂ ಮುಂಚೆ ಅಪ್ಪ ಅಮ್ಮನಿಗೆ ಮಗಳಾಗಿರ್ತಾಳೆ, ಅಣ್ಣ ಮತ್ತೆ ಅಕ್ಕನಿಗೆ ತಂಗಿ ಆಗಿರ್ತಾಳೆ, ತಂಗಿ ಮತ್ತೆ ತಮ್ಮನಿಗೆ ಅಕ್ಕನಾಗಿರ್ತಾಳೆ. ಮದುವೆ ಆದ್ಮೇಲೆ ಹೆಂಡತಿ ಆಗ್ತಾಳೆ, ನಾದಿನಿ ಆಗ್ತಾಳೆ, ಸೊಸೆ ಆಗ್ತಾಳೆ, ಚಿಕ್ಕಮ್ಮ ಆಗ್ತಾಳೆ, ದೊಡ್ಡಮ್ಮ ಆಗ್ತಾಳೆ, ಅಜ್ಜಿ ಆಗ್ತಾಳೆ, ಕೊನೆಗೊಂದಿನ ಸತ್ ಮೇಲೆ ಶವ ಆಗ್ತಾಳೆ. ಇಲ್ಲಿರುವ ಹೆಸರುಗಳೆಲ್ಲ ಕುಟುಂಬ ಮತ್ತೆ ಸಂಸಾರಗಳಲ್ಲಿ ಬದಲಾಗುವಂತಹ ಮನುಷ್ಯನ ಸಂಬಂಧಗಳು. ಇಲ್ಲಿ ಗಂಡಾಗ್ಲಿ ಹೆಣ್ಣಾಗ್ಲಿ ಇರೋದು ಒಂದೇ. ಸಂಬಂಧಗಳಿಗೆ ಬರೋಷ್ಟ್ರೊಳಗೆ ಈ ರೀತಿ ಎಲ್ಲ ಹೆಸರುಗಳಾಗಿ ಬದಲಾಗುತ್ತೆ. ಇನ್ನು ರಾಜಕೀಯ ವಿಷಯಕ್ಕೆ ಬಂದ್ರೆ, ಮೊದಲು ಊರಿನ ಮೆಂಬರ್ ಆಗ್ತಾನೆ, ನಂತರ ಪಂಚಾಯತಿ ಚೇರ್ಮನ್ ಆಗ್ತಾನೆ, MLA ಆಗ್ತಾನೆ, MP ಆಗ್ತಾನೆ, CM ಆಗ್ತಾನೆ, PM ಆಗ್ತಾನೆ, ಕೊನೆಗೆ ಸತ್ ಮೇಲೆ ಶವ ಆಗ್ತಾನೆ. ಇನ್ನು ಬಂಗಾರದ ವಿಷಯಕ್ಕೆ ಬಂದ್ರೆ, ಬಂಗಾರ ಅನ್ನೋದು ಒಂದು ಪದಾರ್ಥ ಅಂತ ಎಲ್ರಿಗೂ ಗೊತ್ತು. ಅದೇ ಬಂಗಾರ ಅನ್ನೋ ಒಂದು ಪದಾರ್ಥವನ್ನು ಕರಗಿಸಿದ್ರೆ ಏನ್ ಬೇಕೋ ಎಲ್ಲ ಮಾಡ್ಕೋಬಹುದು. ಉಂಗುರ ಮಾಡ್ಕೋಬಹುದು, ಬ್ರಾಸ್ಲೆಟ್ ಮಾಡ್ಕೋಬಹುದು, ಚೈನ್ ಮಾಡ್ಕೋಬಹುದು, ನೆಕ್ಲೆಸ್ ಮಾಡ್ಕೋಬಹುದು, ಮೂಗುತಿ ಮಾಡ್ಕೋಬಹುದು, ಓಲೆ ಮಾಡ್ಕೋಬಹುದು, ಬಳೆ ಮಾಡ್ಕೋಬಹುದು. ಯಾರಿಗೆ ಏನ್ ಇಷ್ಟ ಆಗುತ್ತೋ ಆ ರೀತಿ ಎಲ್ಲ ಬದಲಾವಣೆ ಮಾಡಿ ಮಾಡ್ಕೋಬಹುದು. ಇನ್ನು ಮುಂದೆ ಹೋದ್ರೆ ಪ್ಲಾಸ್ಟಿಕ್ಕು, ಕಬ್ಬಿಣ, ಬಟ್ಟೆ, ಗ್ಲಾಸು, ಮರ, ಮಣ್ಣು ಪ್ರತಿಯೊಂದು ಕೂಡ ಇಲ್ಲಿ ಇರೋದು ಒಂದೇ ಒಂದು ಪದಾರ್ಥ. ಜನರ ಅವಶ್ಯಕತೆಗೆ, ಅಭಿರುಚಿಗೆ ತಕ್ಕಂತೆ ಅವುಗಳಿಗೆ ಒಂದು ರೂಪವನ್ನು ಕೊಟ್ಟು ವಿಧ ವಿಧವಾದ ಹೆಸರುಗಳಾಗಿ ಬದಲಾಯಿಸ್ತಾರೆ. ಯಾವುದೇ ಒಂದು ವಸ್ತು ಆಗಿರ್ಲಿ, ಒಂದು ಪದಾರ್ಥ ಆಗಿರ್ಲಿ, ಸಮಯಕ್ಕೆ, ಸಂದರ್ಭಕ್ಕೆ, ಅವಶ್ಯಕತೆಗೆ ಅನುಗುಣವಾಗಿ ಒಂದು ರೂಪವನ್ನು ಬದಲಾವಣೆ ಆಗ್ತಾ ಇದ್ರೆ ಮಾತ್ರ ಅದಕ್ಕೆ ಒಂದು ಬೆಲೆ ಅನ್ನೋದು ಇರುತ್ತೆ. ಪ್ರಾಣನೇ ಇಲ್ಲದೆ ಇರತಕ್ಕಂಥ ವಸ್ತುಗಳು ಜನರ ಅವಶ್ಯಕತೆಗೆ ಅನುಗುಣವಾಗಿ ರೂಪಗಳನ್ನು ಬದಲಾವಣೆ ಮಾಡಿಕೊಂಡು ಅಷ್ಟೊಂದು ಹೆಸರುಗಳನ್ನ ಪಡ್ಕೊಳ್ತವೆ. ಒಂದು ಊರಿಗೆ, ಒಂದು ಪಂಚಾಯಿತಿಗೆ, ಒಂದು ತಾಲೂಕಿಗೆ, ಒಂದು ಜಿಲ್ಲೆಗೆ, ಒಂದು ರಾಜ್ಯಕ್ಕೆ, ಒಂದು ದೇಶಕ್ಕೆ ಸೀಮಿತವಾಗಿರ್ತಕ್ಕಂಥ ಸಾಮಾನ್ಯ ಮನುಷ್ಯನು ತಾಯಿ ಗರ್ಭದಲ್ಲಿ ಇದ್ದಂತಹ ಪಿಂಡವು ಮನುಷ್ಯನಾಗಿ ಬದಲಾವಣೆಯಾಗಿ ಅಷ್ಟೊಂದು ರೂಪಗಳನ್ನು, ಇಷ್ಟೊಂದು ಹೆಸರುಗಳನ್ನು ಬದಲಾವಣೆ ಮಾಡ್ಕೋಬೇಕಾದ್ರೆ, ಅಂಡಪಿಂಡ ಬ್ರಹ್ಮಾಂಡಗಳನ್ನು ಸೃಷ್ಟಿ ಮಾಡಿ, ಪೋಷಣೆ ಮಾಡಿ, ಲಯ ಮಾಡುತ್ತಿರುವಂತಹ ಪರಂಜ್ಯೋತಿ ಸ್ವರೂಪವಾದ ಆ ಪರಂಧಾಮನು, ಪರಮಾತ್ಮನು, ಪರಬ್ರಹ್ಮನು ಎಲ್ಲ ಏನಕ್ಕಾಗಬಾರ್ದು? ಎಲ್ಲ ರೂಪಗಳಲ್ಲಿ ಯಾಕಿರಬಾರ್ದು? ಮನುಷ್ಯನಿಗೆ ಎಷ್ಟೇ ರೂಪಗಳಿರಲಿ, ಎಷ್ಟೇ ಹೆಸರುಗಳಿರಲಿ, ಅದರ ಹಿಂದೆ ಅವನು ಸ್ವಾರ್ಥ ಬುದ್ಧಿ ಇರುತ್ತೆ, ಹಣ, ಆಸ್ತಿ, ಅಧಿಕಾರದ ವ್ಯಾಮೋಹ ಇರುತ್ತೆ. ಆದರೆ ದೇವರಿಗೆ ಎಷ್ಟೇ ರೂಪಗಳಿರಲಿ, ಎಷ್ಟೇ ಹೆಸರುಗಳಿರಲಿ, ಅದರ ಹಿಂದೆ ಇರುವಂತಹ ಒಂದು ಉದ್ದೇಶ ಏನು ಗೊತ್ತಾ? ಧರ್ಮ ಸಂಸ್ಥಾಪನೆ ಮಾಡೋದು. ಇದುವರೆಗೂ ಕಳೆದೋಗಿರುವ 3 ಯುಗಗಳಲ್ಲಿ ಆ ಪರಮಾತ್ಮನು ಎಷ್ಟೋ ಹೆಸರುಗಳಿಂದ ಎಷ್ಟೋ ಅವತಾರಗಳನ್ನು ಎತ್ತು ಬಂದಿದ್ದಾನೆ. ಆದರೆ ಸ್ವಾರ್ಥಕ್ಕಾಗಿ ಬಂದಿಲ್ಲ. ಅಧರ್ಮದ ದಾರಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ರಾಕ್ಷಸರನ್ನು ಸಂಹಾರ ಮಾಡಿ ಧರ್ಮ ಸಂಸ್ಥಾಪನೆ ಮಾಡುವ ಒಂದು ಉದ್ದೇಶದಿಂದ ಮಾತ್ರ ಅಷ್ಟೊಂದು ಹೆಸರುಗಳಿಂದ ಅಷ್ಟೊಂದು ಅವತಾರಗಳನ್ನು ಎತ್ತು ಬಂದಿರೋದು. ಇದನ್ನ ಅರ್ಥ ಮಾಡ್ಕೊಳ್ಳದೆ ಅಲ್ಪಜ್ಞಾನದಿಂದ, ಅಜ್ಞಾನದಿಂದ, ಅಂಧಕಾರದಲ್ಲಿ ಇದ್ದು ಇಷ್ಟ ಬಂದಾಗೆಲ್ಲ ವಾದ ಮಾಡಬಾರ್ದು. ಕೊನೆಗೆ ಎಲ್ಲರೂ ಏನ್ ತಿಳ್ಕೊಬೇಕಂದ್ರೆ, ಆ ದೇವರಿಂದ ನಾವು, ನಮ್ಮಿಂದ ದೇವರಲ್ಲ. ದೇವರಿಲ್ಲ ಅಂದ್ರೆ ಈ ಸೃಷ್ಟಿನೇ ಇರೋದಿಲ್ಲ, ಬರೀ ಶೂನ್ಯ, ಅಂಧಕಾರ ಮಾತ್ರ ಇರುತ್ತೆ. ಇನ್ಮುಂದೆ ಆದರೂ ದೇವರಿದ್ದಾರೆ ಅನ್ನೋ ಒಂದು ಸತ್ಯನ ಎಲ್ಲರೂ ತಿಳ್ಕೊಳ್ಳಿ. ಓಂ ನಮಃ ಶಿವಾಯ.